ಹ್ಞೂ ಸರ್, ಹಗರಣ ಆಗಿದೆ ಸರ್, ಹಗರಣ ಆಗಿದೆ ಈ ಸರ್. ಮರಳು ತರಕ್ಕೆ ದುಡ್ಡು ಖರ್ಚಾಗುತ್ತೆ ಸರ್, ಸುಣ್ಣದ ಗರೆ ಮಾಡೋಕೆ ದುಡ್ಡು ಖರ್ಚಾಗುತ್ತೆ. ಪಾಪ ಕಾಂಟ್ರಾಕ್ಟರ್ ದುಡ್ಡು ಮಾಡ್ಕೊಬಾರ್ದ ಸರ್, ದುಡ್ಡು ಮಾಡ್ಕೊಬಾರ್ದ. ಅದಕ್ಕೆ ಅವರು ಎಮ್ ಸ್ಯಾಂಡು ಸಿಮೆಂಟ್ ಯೂಸ್ ಮಾಡಿ ದುಡ್ಡು ಮಾಡ್ತಿದ್ರು ಸರ್.
ಆದ್ರೆ ಇಲ್ಲಿ ಎಂ ಸ್ಯಾಂಡ್ ಬಳಸಿ ಸಿಮೆಂಟ್ ಬಳಸಿ ಕಟ್ಟಡನ ಕಟ್ತಾ ಇದ್ದಾರೆ. ಇದರಿಂದ ಎಷ್ಟು ವರ್ಷ ಲೈಫ್ ಬರುತ್ತೆ ಅನ್ನೋ ನಮ್ಮ ಒಂದು ಹೋರಾಟ ಇದೆ.
ಅಷ್ಟು ವರ್ಷ ಬದು ಅದು ಕಟ್ಟಡ ಇರುತ್ತೆ ಅಂತ ಹೇಗೆ ಹೇಳ್ತೀರಾ? ಈಗ ಎಷ್ಟೋ ವರ್ಷದಿಂದ ಮಹಾರಾಜರದ್ದು ಕಟ್ಟಡ ಹಾಗೇ ಇದೆ ಅಲ್ವಾ, ಅದನ್ನು ಹಾಗೆ ಮಾಡ್ಬೋದಿತ್ತಲ್ವಾ? ಡೆಮಾಲಿಷ್ ಮಾಡಿಬಿಟ್ಟು ಅದನ್ನು ಸಿಮೆಂಟು ಮರಳಲ್ಲಿ ಹಾಕಿ ಕಟ್ಬಿಡ್ಬೋದಿತ್ತಲ್ಲ.
ನಮ್ಮ ಮೈಸೂರು ನಗರಕ್ಕೆ ಪ್ರಖ್ಯಾತಿಯಾಗಿರೋದೇ ಪಾರಂಪರಿಕ ಕಟ್ಟಡಗಳು ಮತ್ತೆ ಈ ಥರ ಒಂದು ಹೆರಿಟೇಜ್ ಬಿಲ್ಡಿಂಗ್ಗಳು. ಈ ರೀತಿ ಮಹಾರಾಜರ ಕೊಡುಗೆನ ಈ ಇತ್ತೀಚಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಬೇಜವಾಬ್ದಾರಿತನದಿಂದ, ಅದು ಹಾಗೆ ಹೇಳ್ಬೇಕು. ಯಾಕೆಂದ್ರೆ ಈಗ ನಮ್ಮ ಆರ್ಯನವ್ರು ಹೇಳ್ದಾಗೆ ಇಲ್ಲಿ ಒಂದು ಬಿಲ್ಡಿಂಗ್ ಕಟ್ತಿರ್ಬೇಕಾದ್ರೆ ಅದಕ್ಕೆ ಆದ ಒಂದು ಪಾರಂಪರಿಕ ಇದೆ, ಒಂದು ಮರಳು ಮತ್ತೆ ಸುಣ್ಣ ಅದು ಒಂದು ಇದರಲ್ಲಿ ಕಟ್ಟಬೇಕು ಅಂತ. ಆದ್ರೆ ಇಲ್ಲಿ ಎಂ ಸ್ಯಾಂಡ್ ಬಳಸಿ ಸಿಮೆಂಟ್ ಬಳಸಿ ಕಟ್ಟಡನ ಕಟ್ತಾ ಇದ್ದಾರೆ. ಇದರಿಂದ ಎಷ್ಟು ವರ್ಷ ಲೈಫ್ ಬರುತ್ತೆ ಅನ್ನೋ ನಮ್ಮ ಒಂದು ಹೋರಾಟ ಇದೆ. ಯಾಕೆ ಪಾರಂಪರಿಕ ಇಲಾಖೆಯಿಂದ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಈ ರೀತಿ ಮಾಡ್ತಾ ಇದ್ದಾರಲ್ಲ, ಇದರಿಂದ ಬಿಲ್ಡಿಂಗ್ ನಾಶ ಆಗೋದಕ್ಕೆ ಆಗೋದಿಲ್ವಾ? ಯಾಕೆ ಇದ್ರ ಬಗ್ಗೆ ಜವಾಬ್ದಾರಿ ತಗೋತಾ ಇಲ್ಲ? ಏ ಮತ್ತೆ ದಸರಾ ಸಂದರ್ಭದಲ್ಲೂ ಕೂಡ ಮಳೆಗಳನ್ನ ಹೊಡೆದು ಲೈಟಿಂಗ್ಸ್ ಹಾಕಿ ಅದಕ್ಕೆ ಒಂದು ಮಳೆ ಹೊಡೆದಿದ್ರಿಂದನೂ ಹಾನಿ ಆಗ್ತಾ ಇದೆ. ಇದನ್ನೆಲ್ಲ ತಪ್ಪಿಸಿ ಅಂತ ನಾವು ಕೆಲವು ಹೋರಾಟಗಾರರು ಇದ್ರ ಬಗ್ಗೆ ಮನವರಿಕೆ ಮಾಡ್ತಾ ಇದ್ರು ಏನು ಗಮನಕ್ಕೆ ತಗೋತಾ ಇಲ್ಲ. ಇವರು ಬಿಲ್ಡಿಂಗ್ಗಳು ಕಟ್ಟಬೇಕು, ಒಂದು ತ್ಯಾಪೆ ಹಾಕ್ಬೇಕು, ಪರ್ಸೆಂಟೇಜ್ ತಗೋಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ ಹೊರತು ಒಂದು ಪಾರಂಪರಿಕ ನಮ್ಮ ಮಹಾರಾಜರ ಕೊಡುಗೆನ ಉಳಿಬೇಕು ಅಂತ ಇಲ್ಲ. ಇಲ್ಲಿ ನೀವು ನೋಡಿದ ಹಾಗೇನೆ ಈ ಬಿಲ್ಡಿಂಗ್ ಸುತ್ತ ಮೊದಲು ಹಸಿರೀಕರಣ ಇತ್ತು, ಒಂದು ಲಾನ್ ಇತ್ತು. ಅಲ್ಲಿ ಮಳೆ ಬಂದಾಗ ನೀರು ಹಿಂಗ್ತಾ ಇತ್ತು, ಒಂದು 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 ನೋಡೋಕ್ಕೂ ಸೌಂದರ್ಯವಾಗಿರ್ತಿತ್ತು. ಆದ್ರೆ ಇಲ್ಲಿ ಏನಾಗಿದೆ, ಆ ಲಾನ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾನೆ, ಟೈಲ್ಸ್ ಹಾಕಿದ್ದಾರೆ. ಇವರಿಗೆ ಏನು ದುಡ್ಡು ಮುಖ್ಯ, ಪರಿಸರ ಮುಖ್ಯ ಇಲ್ಲ, ಮತ್ತೆ ಪಾರಂಪರಿಕ ಕಟ್ಟಡ ಮುಖ್ಯ ಇಲ್ಲ. ಯಾವುದೋ ಒಂದು ಬಿಲ್ಡಿಂಗ್ ಮಾಡಬೇಕು, ದುಡ್ಡು ಹೊಡಿಬೇಕು, ಹೋಗ್ತಿರ್ಬೇಕು. ಅದಿನ್ನು ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಅನ್ನೋದಿಲ್ಲ. ಒಂದು ಈಗ ಆಯುರ್ವೇದಿಕ್ ಕಟ್ಟಡ ಇರ್ಬೋದು, ಅದೆಲ್ಲ ಹೇಗೆ ನಿರ್ಮಾಣ ಮಾಡಿದ್ದಾರೆ, ಹೊಸ ಬಿಲ್ಡಿಂಗ್ ತರ ಕಾಣ್ತಾ ಇದೆ. ನಮ್ಮ ಲ್ಯಾಂಡ್ ಸ್ಟೋನ್ ಬಿಲ್ಡಿಂಗ್ ಬಿದ್ದೋಗಿದೆ, ಮಾರ್ಕೆಟ್ ಬಿಲ್ಡಿಂಗ್ ಇದುವರೆಗೂ ಏನು ಮಾಡಿಲ್ಲ. ಇದನ್ನೇನೋ ಕಾರ್ಯರೂಪಕ್ಕೆ ತರ್ತೀವಿ ಅಂತ ಈಗ ಹೇಳ್ಬಿಟ್ಟಿದ್ದಾನೆ, ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಸುತ್ತ ಯಾರು ಅಧಿಕಾರಿ ಬಂದು ದಿನ ನೋಡ್ತಾ ಇದ್ದಾರಾ? ನಮ್ಮಂತ ಹೋರಾಟಗಾರರು ನೋಡಿ ಇಲ್ಲಿ ಏನೋ ಅನ್ಯಾಯ ಆಗ್ತಿದೆ ಅಂತೇಳಿ ಮಾಧ್ಯಮದ ಮುಖಾಂತರ ನಾವು ಇದನ್ನ ಪ್ರತಿಭಟನೆ ಮಾಡ್ತಾ ಇದೀವಿ. ಕೂಡಲೇ ಇದ್ರ ಬಗ್ಗೆ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಸರಿ ಮಾಡ್ಲಿಲ್ಲ ಅಂದ್ರೆ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ, ಮತ್ತೆ ನ್ಯಾಯಾಲಯಕ್ಕೆ ಮೊರೆ ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಗಮನಕ್ಕೆ ಇದನ್ನ ಮೊದಲು ತರಿಸ್ಬೇಕು. ಮಹಾರಾಜ ಗಮನಕ್ಕೆ ಬಂದರೆ ಇದು ಅವ್ರಿಗೆ ಗೊತ್ತಾಗುತ್ತೆ ಏನಾಗಿದೆ ಅಂದರೆ. ಮೈಸೂರು ಹೇಗಿತ್ತು ಹಿಂದೆ, ಈಗ ಹೇಗೆ ನಡೀತಾ ಇದೆ. ಇಲ್ಲಿ ದುಡ್ಡುಗೋಸ್ಕರ ದುಡ್ಡನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ದುಡ್ಡುಗಳನ್ನ ಯಾರು ಬೇಕು ಹೆಂಗೆ ಅವ್ರಿಗೆ ಸರ್ಕಾರ ಹೇಗೆ ಬೇಕು ಅವ್ರನ್ನೇ ನಡ್ಸ್ಕೊತಾ ಇದ್ದಾರೆ. ಇಲ್ಲಿ ಪಬ್ಲಿಕ್ ಆಗ್ಬೋದು ಮತ್ತು ಬೇರೆ ಜನಗಳ ಬಗ್ಗೆ ಆಗ್ಬೋದು, ಇಲ್ಲಿ ಕಟ್ಟಡದ ಬಗ್ಗೆ ಯಾರೂ ಎಚ್ಚರಿಕೆ ತಗೋತಾ ಇಲ್ಲ. ಅದು ಹಾಳಾಗಿರೋದಕ್ಕೆ ಏನು ಮಾಡ್ಬೇಕು ಅದನ್ನ ಮಾಡಬೇಕು, ಆಯಿತಾ? ಅದನ್ನು ಏನೇನೋ ಹಾಕಿ ಸಿಮೆಂಟು ಮರಳು ಹಾಕ್ಬಿಟ್ರೆ ಅದು ಅಷ್ಟು ವರ್ಷ ಬದು ಅದು ಕಟ್ಟಡ ಇರುತ್ತೆ ಅಂತ ಹೇಗೆ ಹೇಳ್ತೀರಾ? ಈಗ ಎಷ್ಟೋ ವರ್ಷದಿಂದ ಮಹಾರಾಜರದ್ದು ಕಟ್ಟಡ ಹಾಗೇ ಇದೆ ಅಲ್ವಾ, ಅದನ್ನು ಹಾಗೆ ಮಾಡ್ಬೋದಿತ್ತಲ್ವಾ? ಡೆಮಾಲಿಷ್ ಮಾಡಿಬಿಟ್ಟು ಅದನ್ನು ಸಿಮೆಂಟು ಮರಳಲ್ಲಿ ಹಾಕಿ ಕಟ್ಬಿಡ್ಬೋದಿತ್ತಲ್ಲ, ಅದನ್ನ ಯಾಕೆ ಉಳಿಸಿದ್ದಾರೆ?
ಹಾಗೆ ಅಲ್ವಾ, ಜನಗಳಿಗೆ ಯಾವಾಗಲೂ ಪರಿಸರ ಬೇಕು ನಮಗೆ ಅಂತ ಹೋರಾಟ ಮಾಡ್ತಾರೆ, ಅದ್ರ ಬಗ್ಗೆ ಬಂದು ಲೆಕ್ಚರ್ ಕೊಡ್ತಾರಲ್ವಾ, ಅದನ್ನು ಉಳಿಸೋ ವ್ಯವಸ್ಥೆನೂ ಕೂಡ ಮಾಡಬೇಕಲ್ಲ. ಸರ್ಕಾರದ ಗಮನಕ್ಕೆ ಇದು ಬರಬೇಕು. ಹೋರಾಟ ಮಾಡೋರ್ಗೆ ಅದು ಯಾಕೆ ಹೋರಾಟ ಮಾಡ್ತಾ ಇದ್ದೀವಿ ನಾವು ಅನ್ನೋದನ್ನ ಅವ್ರ ಗಮನಕ್ಕೆ ಹೋಗಬೇಕು. ಬಟ್ ಈ ಕಟ್ಟಡ ಹೇಗಿದೆ ಹಾಗೆ ಉಳಿಬೇಕು. ಅದಕ್ಕೆ ಏನು ಹಿಂದೆ ಮೆಟೀರಿಯಲ್ ಬಳಸಿ ಕಟ್ಟಡ ಕಟ್ತಾ ಇದ್ರು ಆ ಕಟ್ಟಡನ ಕಟ್ಟಬೇಕು ಅಂತ ನಮ್ಮ ಹೋರಾಟ.
ಲೆಟ್ರ್ ಬರ್ದಿದ್ದೀವಿ ಸರ್, ಅದೊಂದು ಚೂರು ಓದ್ಬಿಡ್ತೀವಿ ಸರ್, ನಿಮಗೆ ಪಾಯಿಂಟ್ಸು ಅರ್ಥ ಆಗುತ್ತೆ. ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮೈಸೂರು ಜಿಲ್ಲೆ, ಮೈಸೂರು ಇಂದ, ಅಂದರೆ ಯಾರು ಬಂದಿರ್ತಾರೆ ಸರ್ ಅವ್ರದ್ದು ಅಡ್ರೆಸ್ಸು. ವಿಷಯ: ಮೈಸೂರಿನ ಹೃದಯ ಭಾಗದಲ್ಲಿರುವ ದೊಡ್ಡ ಗಡಿಯಾರದ ಸಂರಕ್ಷಣೆ ಕುರಿತು. ಮಾನ್ಯರೇ, ಪ್ರಸ್ತುತ ವಿಷಯಕ್ಕೆ ಸಂಬಂಧಿಸಿದಂತೆ ಮೈಸೂರಿನ ಹೃದಯ ಭಾಗದಲ್ಲಿರುವ ದೊಡ್ಡ ಗಡಿಯಾರದ ದುರಸ್ತಿ ನೆಪದಲ್ಲಿ ಹಗರಣ ನಡೆಯುತ್ತಿರುವ ಬಗ್ಗೆ ಮೈಸೂರು ಪಾರಂಪರಿಕ ನಗರವಾಗಿದೆ. ದುರಸ್ತಿ ಹೆಸರಿನಲ್ಲಿ ಪಾರಂಪರಿಕ ದೊಡ್ಡ ಗಡಿಯಾರದ ಕಾಮಗಾರಿ ಹಿಂದೆ ನಿರ್ಮಾಣದ ಬಳಸಿದ ಸುಣ್ಣ ನಿರ್ಮಾಣಕ್ಕೆ ಬಳಸಿದ ಸುಣ್ಣ, ನದಿ ಮರಳು ಹಾಗೂ ಇತರೆ ಪದಾರ್ಥಗಳನ್ನು ಬಳಸದೆ ಎಂ ಸ್ಯಾಂಡ್ ಮತ್ತು ಸಿಮೆಂಟನ್ನು ಉಪಯೋಗಿಸುತ್ತಿದ್ದಾರೆ. ಸುಣ್ಣ ಮತ್ತು ನಮ್ಮ ನದಿ ಮರಳು ಬಳಸ್ತಾ ಇಲ್ಲ. ಉದಾಹರಣೆಗೆ ಎಕ್ಸಾಂಪಲ್, ಅರಮನೆ ಸುತ್ತಮುತ್ತಲಿನ ಕರಿಕಲ್ಲು ತೊಟ್ಟಿ ಅಭಿವೃದ್ಧಿಗೆ ನದಿ ಮರಳನ್ನು ಮರಿ ಬಳಸಿದ್ದಾರೆ. ಅದೇ ರೀತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್, ಕಾಡಾ ಕಟ್ಟಡ, ಸರ್ಕಾರಿ ಅತಿಥಿ ಗೃಹ, ವೆಲ್ಲಿಂಗ್ಟನ್ ಲಾಡ್ಜ್ ದುರಸ್ತಿಗೆ ಸುಣ್ಣದ ಗಾರೆ, ನದಿ ಮರಳನ್ನು ಬಳಸಿರ್ತಾರೆ. ನದಿ ಮರಳು ಇತರ ನೈಸರ್ಗಿಕ ಪದಾರ್ಥಗಳನ್ನು ಬಳಸಿದ್ದಾರೆ. ಇಷ್ಟು ಇಷ್ಟು ಕಟ್ಟಡಗಳ ಸಂರಕ್ಷಣೆ ಇತ್ತೀಚಿನ ದಿನಗಳಲ್ಲಿ ನಡೆದಿದೆ. ಆದರೆ ದೊಡ್ಡ ಗಡಿಯಾರದ ನದಿ ದೊಡ್ಡ ಗಡಿಯಾರದಲ್ಲಿ ನದಿ ಮರಳು ಬದಲು ಎಂ ಸ್ಯಾಂಡ್ ಮತ್ತು ಸಿಮೆಂಟ್ ಬಳಸುತ್ತಿದ್ದು, ಆದ್ದರಿಂದ ಅದನ್ನು ನಿಲ್ಲಿಸಿ ಹಾಗೂ ಮಾಡಿರುವ ಕ ಇದು ಕನ್ಸ್ಟ್ರಕ್ಷನ್ ಅನ್ನು ತೆಗೆಸಿ ನದಿ ಮರಳು, ಸುಣ್ಣದ ಗಾರೆ ಹಾಗೂ ಇತರ ನೈಸರ್ಗಿಕ ಸಂಪರ್ಕ ಪದಾರ್ಥಗಳನ್ನು ಬಳಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ನಾವು ಮೈಸೂರಿನ ಪ್ರಜ್ಞಾವಂತ ನಾಗರಿಕನಾಗಿದ್ದು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೈಸೂರಿನ ಹೃದಯ ಭಾಗದಲ್ಲಿರುವ ದೊಡ್ಡ ಗಡಿಯಾರದ ಅಭಿವೃದ್ಧಿ ನೆಪದಲ್ಲಿ ನಡೆಯುತ್ತಿರುವ ಹಗರಣವನ್ನು ನಿಲ್ಲಿಸಬೇಕು ಹಾಗೂ ಈಗ ಆಗಿರುವ ಕಾಮಗಾರಿಯನ್ನು ತೆಗೆಸಿ ನದಿ ಮರಳನ್ನು ಉಪಯೋಗಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಐತಿಹಾಸಿಕ ದೊಡ್ಡ ಗಡಿಯಾರ ಸಂರಕ್ಷಣೆ ನಾವು ಸೂಕ್ತವಾಗಿ ಮಾಡಿಕೊಳ್ಳಬೇಕು. ಅಂದರೆ ಸುಣ್ಣ, ನದಿ ಮರಳು, ನೀರು, ಕೋಳಿ ಮೊಟ್ಟೆ ಸಿಪ್ಪೆ ಸಮೇತ, ಬೆಲ್ಲದ ಪಾಕ, ಕಪಿಚೂರು ಅಂದರೆ ಕೆಂಪು ಇಟ್ಟಿಗೆ ಪುಡಿ, ಅಂಟುವಾಳದ ಕಾಯಿ, ಮರವಜ್ರ ಇವನ್ನೆಲ್ಲವೂ ಸೇರಿಸಿ ದೋಸೆ ಹಿಟ್ಟಿನ ಹಾಗೆ ನೆನೆ ರುಬ್ಬಿಕೊಂಡು ಎರಡು ವಾರ ಹಾಗೆ ಇಟ್ಟು ಆಮೇಲೆ ಕನ್ಸ್ಟ್ರಕ್ಷನ್ಗೆ ಯೂಸ್ ಮಾಡಬೇಕು. ಇದು ಪಾರಂಪರಿಕ ಕಟ್ಟಡಗಳ ಸಂರಕ್ಷಣೆಯ ಅಭಿವೃದ್ಧಿ ಆಗಬೇಕಾದ್ರೆ ಈ ಥರ ಎಮ್ ಸ್ಯಾಂಡ್ ಮತ್ತು ಸಿಮೆಂಟ್ಸ್ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಂಗಿಲ್ಲ. ಈ ಕ ಈಗ ಆಗ ಈ ಕಟ್ಟಡಗಳನ್ನು ಆಯಸ್ಸು ಹೆಚ್ಚುತ್ತದೆ. ಈಗ ಈ ರೀತಿ ಮಾಡಿದ್ರೆ ಡ್ಯೂರೇಷನ್ ಜಾಸ್ತಿ ಬರುತ್ತೆ ಸರ್. ಯೂಸ್ ಮಾಡ್ಬೋದಾ ಸರ್? ನಾನು ಕೇಳ್ತಾ ಇದ್ದೀನಿ ನಿಮಗೆ, ಎಮ್ ಸ್ಯಾಂಡ್ ಯೂಸ್ ಮಾಡ್ಬೋದಾ?
ಇಲ್ಲ, ನಿಮ್ಮ ನಿಮ್ಮ ಪ್ರಕಾರ ಈಗ ಎಂ ಸೆಂಟ್ ಯೂಸ್ ಮಾಡಿದ್ರೆ ಅಲ್ಲ, ಯೂಸ್ ಮಾಡಿದರೆ ಈಗ ಮಾಡಿದ್ಮೇಲೆ ದೊಡ್ಡ ಗಡಿಯಾರ ಉಳ್ಕೊಳ್ಳಲ್ಲ ಅಂತ ಹೇಳ್ತಾರೆ.
ಯೂಸ್ ಮಾಡಂಗೆ ಇಲ್ಲ ಸರ್. ಹ್ಞೂ ಮಾಡಿದ್ದಾರೆ ಸರ್. ಹಾಂ ಹ್ಞೂ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್.
ನೀವು ಬಿರುಕು ಬಿಟ್ಟು ಮುಂದೆ ಹಾಳಾಗುವಂತ ಪರಿಸ್ಥಿತಿ ಬರುತ್ತೆ ಅಂತ.
ನೀವೇ ಹೇಳಿ sir, M sand cement use ಮಾಡ್ರೆ ಬಿಲ್ಡಿಂಗು ನೂರು ವರ್ಷ ಬಾಳಿಕೆ ಬಂದರೆ ನೀವು ತೋರಿಸ್ಬಿಡಿ ಸರ್. ಸರ್ ಹೊಸ ಬಿ ಡಿ ಸಿ ಆಫೀಸ್ ನೋಡಿದೆ ಸರ್, ಆಲ್ರೆಡಿ ಬಿರುಕು ಬಿಟ್ಟಿದೆ ಸರ್. ಸಿದ್ಧಾರ್ಥ ಲೇಔಟ್ ರೋಡಲ್ಲಿ ಹೊಸ ಡಿ ಸಿ ಆಫೀಸ್ ಇದೆ, ಆಲ್ರೆಡಿ ಅದು ಬಿರುಕು ಬಿಟ್ಟಿದೆ. ಹಳೆ ಡಿ ಸಿ ಆಫೀಸ್ ನೋಡೋಗಿ ಸರ್, ಅದು ಹೆರಿಟೇಜ್ ಬಿಲ್ಡಿಂಗ್, ಅದು ಇನ್ನೂ ಇನ್ನೂ ಸ್ಟ್ರಾಂಗ್ ಇದೆ. ಅದು ಬಿರುಕು ಬಿಟ್ಟಿದೆ, ಬಿರುಕು ಬಿಟ್ಟಿಲ್ಲ ಅಂತ ಅದ್ರ ಆಯಸ್ಸು ಇದ್ರ ಆಯಸ್ಸು ಕಂಪೇರ್ ಮಾಡಿ ಸರ್. ಹಾರ್ಡ್ಲಿ ಐದು ವರ್ಷ ಆಗಿರ್ಬೋದು ಶಿಫ್ಟ್ ಆಗಿ, ಐದು ವರ್ಷನೂ ಆಗಿಲ್ಲ, ಎರಡು ವರ್ಷ ಆಗಿರ್ಬೋದು may be, max to max ಎರಡು ವರ್ಷ. ಎರಡು ವರ್ಷಕ್ಕೆ ಬಿಲ್ಡಿಂಗು ಕ್ರಾಕ್ ಆಗಿದೆ ಸರ್. ನಾನು ಮೈಸೂರಿಗೆ ಎರಡು ಸಾವಿರದ ಹದಿಮೂರಲ್ಲಿ ನಾನು ಮೈಸೂರಿಗೆ ಬಂದಿದ್ದು. ಇವಾಗೂ ಹೋಗಿ ನೋಡಿ ಸರ್, ನಾನು ಹದಿಮೂರಲ್ಲಿ ಹೆಂಗಿತ್ತು ಮೈಸೂರಿಗೆ ಬಂದಾಗ, ಈಗಲೂ ಸ್ವಲ್ಪ ಹಂಗೆ ಇದೆ ಹೆರಿಟೇಜ್ ಬಿಲ್ಡಿಂಗ್. ಅದು ಮ ಅದು ಸುಣ್ಣದ ಗಾರೆಯಲ್ಲಿ ಯೂಸ್ ಮಾಡಿರೋದು, ಇದು ಎಮ್ ಸ್ಯಾಂಡ್ ಮತ್ತು ಸಿಮೆಂಟಲ್ಲಿ ಯೂಸ್ ಮಾಡಿರೋದು. ಡ್ಯೂರಬಿಲಿಟಿ ಬರೋಕ್ಕೆ ಚಾನ್ಸೇ ಇಲ್ಲ ಸರ್.
ಅಲ್ಲ, ಇದಕ್ಕೂ ಕೂಡ ಸರ್ಕಾರದಿಂದ ಈಗ ಸಾಕಷ್ಟು ಲಕ್ಷ.
ಲಕ್ಷಾಂತರ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ.
ಹ್ಞೂ ಸರ್, ಹಗರಣ ಆಗಿದೆ ಸರ್, ಹಗರಣ ಆಗಿದೆ ಈ ಸರ್. ಮರಳು ತರಕ್ಕೆ ದುಡ್ಡು ಖರ್ಚಾಗುತ್ತೆ ಸರ್, ಸುಣ್ಣದ ಗರೆ ಮಾಡೋಕೆ ದುಡ್ಡು ಖರ್ಚಾಗುತ್ತೆ. ಪಾಪ ಕಾಂಟ್ರಾಕ್ಟರ್ ದುಡ್ಡು ಮಾಡ್ಕೊಬಾರ್ದ ಸರ್, ದುಡ್ಡು ಮಾಡ್ಕೊಬಾರ್ದ. ಅದಕ್ಕೆ ಅವರು ಎಮ್ ಸ್ಯಾಂಡು ಸಿಮೆಂಟ್ ಯೂಸ್ ಮಾಡಿ ದುಡ್ಡು ಮಾಡ್ತಿದ್ರು ಸರ್. ಕ್ಲಿಯರ್ ಕಟ್ಟ ಸರ್, ಇದೆ ಸರ್ ಕ್ಲಿಯರ್
ಈಗ ಮುಂದಿನ ಪ್ರತಿಭಟನೆ ಯಾವ ರೀತಿ ಇರುತ್ತೆ ಸರ್?
ಸರ್. ಈಗ ಡಿ ಸಿ ಈ ಡಿ ಸಿ ಸಾಹೇಬ್ರಿಗೆ ಗಮನಕ್ಕೆ ತರ್ತಾ ಇದೀವಲ್ಲ ಸರ್, ಇದನ್ನು ಲೆಟ್ರ್ ಕೊಡ್ತೀವಿ ಸರ್. ಇದಕ್ಕೆ ಅವರೊಂದು ನಮಗೆ ಅಕ್ನಾಲ್ಮೆಂಟ್ ಕೊಡ್ತಾರೆ. ಈ ಅಕ್ನಾಲ್ಮೆಂಟ್ ಇಟ್ಕೊಂಡು ನೆಕ್ಸ್ಟ್ ನಾನು ಒಂದು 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 ಸ್ವಲ್ಪ ಅವರು ಟೈಮ್ ಕೊಡೋಣ. ಏ ನಾಳೆನೇ ಹೋಗಿ ಕೇಳೋಕ್ಕಾಗಲ್ಲ, ಒಂದು ವಾರ ಒಂದು ಟೆನ್ ಡೇಸ್ ಬಿಟ್ಟು ನಾನು ತಿರ್ಗಾ ಡಿ ಸಿ ಆಫೀಸ್ಗೆ ಹೋಗ್ತೀನಿ, ಅಲ್ಲಿ ಕೇಳ್ತೀನಿ ಯಾವ ರೀತಿ ಆಗಿದೆ ಅಂತ. ಸರ್ ನಮಗೆ ಹಿಂದೆ.
ನಮಸ್ತೆ. ಇವತ್ತೇನು ನಾವು ಪ್ರೊಟೆಸ್ಟ್ ಮಾಡ್ತಾ ಇದೀವಿ ನಮ್ಮ ದೊಡ್ಡ ಗಡಿಯಾರದ ಬಗ್ಗೆ. ಆಲ್ರೆಡಿ ಎಲ್ಲರೂ ಇನ್ಫಾರ್ಮ್ ಮಾಡಿದ್ದಾರೆ ವಿಷಯ, ಇತಿಹಾಸ, ನಮ್ಮ ಮೈಸೂರಿನ ಇತಿಹಾಸ ಯಾವ ರೀತಿ ಇದೆ, ನಮ್ಮ ಮಹಾರಾಜರ ಕೊಡುಗೆಗಳೇನಿದೆ, ಏನಂತಾರೆ ಪಾರಂಪರಿಕ ಕಟ್ಟಡಗಳಿರುವಂತೆ ಹೆಸರುವಾಸಿಯಾಗಿರುತ್ತೆ ನಮ್ಮ ಮೈಸೂರಿನಲ್ಲಿ ಈ ರೀತಿ ಎಲ್ಲ ಕೂಡ ಹಾಳಾಗ್ತಿರೋದು ತುಂಬಾ ಬೇಸರದ ಸಂಗತಿ. ಸೊ ಈಗ ಆಲ್ರೆಡಿ ಏನು ಅದು ಡ್ಯಾಮೇಜ್ ಆಗಿದೆ, ಅದನ್ನೇ ಸರಿಪಡಿಸ್ಬೇಕಂತ ಹೋಗ್ತಾರೆ. ಯಾವ ರೀತಿ ಸರಿಪಡಿಸ್ತಾ ಇದ್ದಾರೆ, ಸರಿಯಾದ ನಿಟ್ಟಿನಲ್ಲಿ ಪಾಲಿಸ್ತಾ ಇದ್ದಾರೆ ಏನು ಅಂತ ಗಮನ ಹರಿಸ್ಬೇಕು. ಜೊತೆಗೆ ಈಗ ಸರ್ ಹೇಳಿದಾಗೆ ಈಗ ಫ್ಲೈಓವರ್ಸು ಬೇರೆ ಏನೋ ಅಭಿವೃದ್ಧಿ ಕಾರ್ಯಕ್ರಮಗಳನ್ನೆಲ್ಲ ಬಿಟ್ಟು ಈಗ ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಕಾನ್ಸೆಪ್ಟೇ ಇದೆ. ಆಲ್ರೆಡಿ ಇದು ಹಳೆ ಪಿಕ್ಚರ್ಸ್ಗಳನ್ನ ನೀವು ನೋಡ್ಬೋದು, ಗ್ರೀನರಿ ಇತ್ತು, ಈಗ ಗ್ರೀನರಿ ಇಲ್ಲ, ಎಲ್ಲ ಕಡೆ ಟೈಲ್ಸ್ಗಳನ್ನ ಹಾಕ್ತಾ ಇದ್ದಾರೆ. ಅದು ನಮ್ಮ ಗ್ರೀನರಿ ಎಲ್ಲಿ ಉಳ್ಕೊಳ್ಳುತ್ತೆ? ಸೊ ಈ ರೀತಿಯಾಗಿ ದಯವಿಟ್ಟು ಎಲ್ಲರಿಗೂ ಕೂಡ ಮನವಿ ಏನಂತಂದರೆ, ನಮ್ಮ ಪಾರಂಪರಿಕ ಕಟ್ಟಡಗಳು ಯಾವ ರೀತಿ ಇದೆ, ಇದು ನೂರಾರು ಕಾಲ ನನ್ನ ಮಕ್ಕಳು ಮೊಮ್ಮಕ್ಕಳು ಇನ್ನೂ ಇತಿಹಾಸ ಇದ್ದೇ ಇರುತ್ತೆ, ಅವರೆಲ್ರಿಗೂ ಕೂಡ ಈ ರೀತಿ ಒಂದಿತ್ತು ಮೈಸೂರಲ್ಲಿ ಅಂತ ಗೊತ್ತಾಗಬೇಕು. ನಮ್ಮ ಇತಿಹಾಸ ಹಾಗೆ ಉಳ್ಕೋಬೇಕು, ಇದ್ರ ಕಡೆ ಗಮನ ಹರಿಸ್ಬೇಕು.
ಅಲ್ಲ, ನಿಮ್ಮ ಪ್ರಕಾರ ಇವಾಗ ಯಾವ ರೀತಿ?